Hi friends, welcome back to my channel Rani Kannada vlogs. ನಾನಿವತ್ತು ಚಾಮುಂಡಿ ಬೆಟ್ಟದಿಂದ ಬಂದು ಸ್ವಲ್ಪ ಕ್ಲಿಪ್ಪಿಂಗ್ ತಗೊತಾ ಇದ್ದೆ ಅಷ್ಟೇನೆ. ಇಲ್ಲೇ ಮನೆಯಿಂದ ಹೊರಗಡೆ ಇದ್ದೀನಿ, ಅಣ್ಣರ ಮನೆಯಿಂದ ಹೊರಗಡೆ ಇದ್ದೀನಿ. ದೊಡ್ಡಣ್ಣರ ಮನೆ ಕಡೆಗೆ ಬಂದೆ. ಅವ್ರಿಗೂ ಸ್ವಲ್ಪ ಪ್ರಸಾದ ಕೊಟ್ಟಾದಮೇಲೆ ಈಗ ಚಿಕ್ಕಣ್ಣರ ಮನೆ ಕಡೆಗೆ ಹೋದೆ. ಹೋಗ್ಬಿಟ್ಟು ನಮ್ಮ ಅಣ್ಣನ ಮಗ ನೋಡಿ ಯಾವ ಥರ ಆಡ್ತಾ ಇದ್ದಾನೆ ಅಂತೇಳಿ ಕಣ್ಣು ಮುಚ್ಕೊಂಡು. ಅವನು ನನಗೆ ಬರಬೇಕಾದ್ರೆ ಓರಿಯೋ ಬಿಸ್ಕೆಟ್ ತಗೊಂಡು ಬಾ ಅಂತ ಹೇಳಿದ್ದ, ಅದಕ್ಕೋಸ್ಕರ ತಗೊಂಡು ಬಂದೆ. ಖುಷಿಯಿಂದ ಓಡೋದ. ಅವರಿಗೆ ಚಿಕ್ಕಣ್ಣರ ಮನೆಗೆ ಪ್ರಸಾದ ಕೊಡೋಣ ಅಂತ ಬಂದೆ.
ತಕೊಂಡ್ ಕೊಟ್ಟೆ ಸರಿ. ಕಟ್ ಮಾಡ್ಕೊಡು ಆಶಾ. ಅಕ್ಕನ ಕೈ ಕೊಡು, ಅಕ್ಕನ ಕೈ ಕೊಡು, ಅಕ್ಕನ ಕೈ ಕೊಡು, ಕೊಡ್ತಾರೆ.
ಮಕ್ಕಳಿಗೆ ತಂದು ಕೊಟ್ಟಿದ್ದ ಪ್ರೀತಿಯಿಂದ ಖುಷಿಯಿಂದ ತಿಂದರೆ ಫ್ರೆಂಡ್ಸ್ ಎಷ್ಟು ಇಷ್ಟ ಆಗುತ್ತೆ, ಎಷ್ಟು ಖುಷಿ ಆಗುತ್ತೆ. ಇನ್ನೂ ಜಾಸ್ತಿ ತಗೊಂಡು ಹೋಗೋಣ, ಅದು ತಗೊಂಡು ಹೋಗೋಣ, ಇದು ತಗೊಂಡು ಹೋಗೋಣ, ಕೇಳಿದ್ದೆಲ್ಲ ತಗೊಂಡೋಗಿ ಕೊಡೋಣ, ಒಂದು ದೊಡ್ಡ ಕವರ್ ತುಂಬ ತಗೊಂಡೋಗಿ ಕೊಡೋಣ ಅಂತ ಆಸೆ ಆಗುತ್ತೆ ನನಗೆ.
ಕತ್ರಿ ಒಳಕೊಂಡು
ಇನ್ನೂ ಇಂಟ್ರೆಸ್ಟ್ ಬರ್ತಿತ್ತು ಅವನಿಗೆ, ಅದು ತಗೊಂಡೋಗಿ ಕೊಡಬೇಕು, ಇದು ತಗೊಂಡೋಗಿ ಕೊಡಬೇಕು, ನೆಕ್ಸ್ಟ್ ಬಂದಾಗ ಕೊಡ್ತೀನಿ, ತಂದು ಕೊಡ್ತೀನಿ ಅಂತ ಹೇಳಿ ಬಂದೆ ಅವನಿಗೆ ನಾನು ಬರುವಾಗ.
ಮತ್ತೆ ಅತ್ತೆಗೆ ಪುತ್ತ, ಅತ್ತೆಗೆ ಪುತ್ತ ಕೊಡಲ್ಲ ಬಿಸ್ಕೆಟ್ ಕೊಡಿದ್ಕೆ.
ಚಿಕ್ಕಣ್ಣರ ಮನೆಗೂ ಸ್ವಲ್ಪ ಪ್ರಸಾದ ಕೊಡೋಣ ಅಂತ ಹೇಳ್ಬಿಟ್ಟು ಬಂದೆ. ಅಲ್ಲಿ ದೊಡ್ಡಣ್ಣನ ಮನೆಗೆ ಹೋಗ್ಬಿಟ್ಟು ಕೊಟ್ಟು ಬರುವಾಗ ಒಂದು ಕ್ಲಿಪ್ಪಿಂಗ್ ತೊಗೊಂಡಿದ್ದೆ.
ಅಮ್ಮ
ಇವಾಗ ಇಲ್ಲಿ ಚಿಕ್ಕಣ್ಣನ ಮನೆಗೆ ಬಂದು ಅವ್ರಿಗೂ ಸ್ವಲ್ಪ ಏನೂ ಇಲ್ಲ ಫ್ರೆಂಡ್ಸ್, ನಾನು ಲಡ್ಡು ತೊಗೊಂಬಂದಿದ್ದೆ ಅಷ್ಟೇನೆ. ಲಡ್ಡು ಮತ್ತು ಕುಂಕುಮ ತೊಗೊಂಬಂದಿದ್ದೆ. ಹಣ್ಣುಕಾಯಿ ಮಾಡಿಸಿದ್ನಲ್ಲ ಅದೇ ಇತ್ತು, ಅದನ್ನು ಕೊಡೋಣ ಅಂತೇಳಿ ಬಂದೆ ಇಲ್ಲಿಗೆ.
ಯಪ್ಪ, ವಿಪರೀತ ರಶ್ ಇತ್ತು. ನಾನೇನಾದ್ರೂ ಇವ್ರನ್ನೆಲ್ಲ ಬಲವಂತ ಮಾಡಿ ಕರ್ಕೊಂಡು ಹೋಗಿದ್ದೀರಿ ಏನ್ ಪಾಡ ಇತ್ತಪ್ಪ ಅಂತ.
ತುಂಬ ರಶ್ ಇತ್ತು ಫ್ರೆಂಡ್ಸ್, ಯಾಕಾದರೂ ಹೋದ್ನೋ ಅನಿಸ್ಬಿಟ್ಟಿತ್ತು ನನಗೆ. ಏನು ಮಾಡೋದು, ಬಂದಿದ್ದೀನಲ್ಲ ಅಪರೂಪಕ್ಕೆ, ಹೋಗಲೇಬೇಕಾಗಿತ್ತು, ಹೋಗಿದ್ದೆ.
ಯಾವತ್ತಿರ್ಲಿ ಇವತ್ತು ರಶ್ ಇತ್ತಂತ, ಇವತ್ತೇನೋ ವಿಶೇಷ ಅಂತ. ಹಾಂ, ಹಂಗೂ ನಾವು ಎಷ್ಟು ಬೇಗ ಹೋದ್ವಿ ಕಣ್ಕಲ್ಲ, ಕುತ್ಕೊಳಕ್ ನಿಂತ್ಕೊಳಕ್ ಜಾಗ ಸಿಗ್ಲಿಲ್ಲ, ಸೀಟ್ ಸಿಗ್ಲಿಲ್ಲ, ವಾಂತಿ ಬರಂಗೆಲ್ಲ ಆಗ್ಬಿಟ್ಟಿತ್ತು ನಂಗೆ.
ನೋಡ್ಬೋದು ನೀವು ಅಲ್ಲಿ ನಮ್ಮ ಚಿಕ್ಕಣ್ಣ ಕೂತಿರೋದು. ಅವನಂತೂ ನಾನು ಕೊಟ್ಟಿದ್ದ ಬಿಸ್ಕೆಟ್ನ ಖುಷಿ ಖುಷಿಯಾಗಿ ಓಡಾಡ್ಕೊಂಡು ತಿಂತಾಯಿದ್ದ. ನಂಗೆ ತುಂಬ ಖುಷಿ ಆಗ್ತಿತ್ತು ಅವನು ಓಡಾಡೋದು ತಿನ್ನೋದು ನೋಡಿ.
ಫೋಟೋ ತೆಗಿತಾ ಇದ್ದೀನಿ. ಬರ್ಬೇಕಲ್ಲ, ಇಲ್ಲ ನಾನು ನಡ್ಕೊಂಡು ಹೋಗಿದ್ದಾಗ ಆಗಲ್ಲ ಬಾ ಅಂತ ಹೇಳಿ ಅಂತ ನಾಳೆ ಹೋಗ್ತೀವಲ್ಲ ಉಳ್ಳ, ಅವಾಗ ತಗೊಂಡೋಗೋಣ ಅಂತ.
ಅತ್ತೆ ಅಂದರೆ ತುಂಬ ಪ್ರೀತಿ ನಮ್ಮಣ್ಣ ಚಿಕ್ಕಣ್ಣನ ಮಕ್ಕಳಿಗೂ ದೊಡ್ಡಣ್ಣನ ಮಕ್ಕಳಿಗೂ ಕೂಡ ಅಷ್ಟೇನೆ. ಅತ್ತೆ ಅಂದರೆ ತುಂಬ ಪ್ರೀತಿ.
ನನ್ನ ವೀಡಿಯೋ ಎಷ್ಟು ಚೆನ್ನಾಗಿ ಬರ್ತೈತಲ್ಲ, ವೀಡಿಯೋ ಲೈಕ್ ಬಂದವೆ, 8 ಲೈಕ್ ಬಂದವೆ ಯೂಟ್ಯೂಬಲ್ಲಿ. ಇವತ್ತು ಒಂದು ಹಾಡಾಕಿರೋದು ವಿಡಿಯೋ ಮಾಡಾಕಿರೋದು ಅಮ್ಮದು.
ಅವರು ನಾನು ಬಂದಿದ್ದೀನಿ ಅಂತ ಹೇಳ್ಬಿಟ್ಟು ಎಗ್ ಬುರ್ಜಿ ಮಾಡೋದಕ್ಕೆ, ಚಪಾತಿ ಮಾಡೋದಕ್ಕೆ ರೆಡಿ ಮಾಡ್ತಾಯಿದ್ರು. ಇವನು ನಮ್ಮ ದೊಡ್ಡಣ್ಣನ ಮಗ. ನೋಡ್ಬೋದು ನೀವಲ್ಲಿ ಚಪಾತಿ ಹಿಟ್ಟು ಕಲಸಿಟ್ಟಿದ್ದಾರೆ, ಚಪಾತಿ ಮಾಡೋಣ ಅಂತೇಳಿ ಎಗ್ ಬುರ್ಜಿ ಮಾಡ್ತಾಯಿದ್ರು. ಕುಕ್ಕರಲ್ಲಿ ಅನ್ನ ಇತ್ತು, ಮೊಟ್ಟೆ ಹೊಡೆದು ಹಾಕಿರಲಿಲ್ಲ, ಇನ್ನು ನಾವು ರೆಡಿ ಮಾಡ್ತಾಯಿದ್ರು. ನನಗೇನು ಬೇಡ, ನಂಗೆ ಹೊಟ್ಟೆ ತುಂಬ ಊಟ ಮಾಡ್ಕೊಂಬಂದಿದ್ದೀನಿ ಅಂತ ಅವರು ಅವ್ರ ದೊಡ್ಡಣ್ಣನ ಮನೆಯಲ್ಲಿ. ಇಲ್ಲ ಸ್ವಲ್ಪ ಊಟ ಮಾಡು ಅಂತೇಳಿ ಎಗ್ ಬುರ್ಜಿ ಮಾಡ್ತಾಯಿದ್ರು. ಚಿಕನ್ ಮಾಡ್ತೀವಿ ಅಂತಂದರು, ಬೇಡ ನಾನು ದೇವಸ್ಥಾನಕ್ಕೆ ಹೋಗಿ ಬಂದಿದ್ದೀನಿ ಅಂತೇಳಿ ನಾನೇ ತಡೆದೆ. ನಮ್ಮ ಚಿಕ್ಕತ್ತಿಗೆ ಕೂಡ ಚೆನ್ನಾಗಿ ಮಾಡ್ತಾರೆ ಅಡುಗೆ, ನಮ್ಮ ದೊಡ್ಡತ್ತಿಗೆ ಕೂಡ ಅಷ್ಟೇ ತುಂಬ ಟೇಸ್ಟಿಯಾಗಿ ಚೆನ್ನಾಗಿ ಮಾಡ್ತಾರೆ. ಅವ್ರದ್ದು ಎಲ್ಲ ಕ್ಯಾಪ್ಚರ್ ಮಾಡಬೇಕು, ಟೈಮ್ ಸಿಕ್ಕಾಗ ಮಾಡ್ತೀನಿ. ನಾನಿಲ್ಲಿ ಬಂದಿರೋದು ಬರೀ ನನ್ನ ಮಗಳಿಗೆ ಸ್ವಲ್ಪ ಆ ಕಡೆ ಈ ಕಡೆ ಓಡಾಡ್ಸೋಣ, ಮೈಸೂರು ಝೂ ತೋರ್ಸೋಣ, ಮತ್ತು ಪ್ಯಾಲೇಸು ಮತ್ತು ಚಾಮುಂಡಿ ಬೆಟ್ಟ ಹಿಂಗೆ ಓಡಾಡೋಣ ಅಂತ ಹೇಳ್ಬಿಟ್ಟು ಅವನ್ನೆಲ್ಲ ಕ್ಯಾಪ್ಚರ್ ಮಾಡೋಕ್ಕಾಗಿಲ್ಲ ಫ್ರೆಂಡ್ಸ್. ಒಂದು ಟೈಮ್ ಸಿಕ್ಕಾಗ ನಾನು ಅವ್ರದ್ದು ಅಡುಗೆನೆಲ್ಲದು ಕೂಡ ತೋರಿಸ್ತೀನಿ. ತುಂಬ ಟೇಸ್ಟಿಯಾಗಿ ಅಡುಗೆ ಮಾಡ್ತಾರೆ. ದೊಡ್ಡ ಅತ್ತಿಗೆನೂ ಕೂಡ ಅಷ್ಟೇ, ಚಿಕ್ಕ ಅತ್ತಿಗೆನೂ ಕೂಡ ಅಷ್ಟೇ, ತುಂಬ ಚೆನ್ನಾಗಿ ಮಾಡ್ತಾರೆ. ನಾನು ಕೂಡ ಅವ್ರು ನೋಡಿ ಕೆಲವೊಂದು ಟಿಪ್ಸ್ಗಳು ಕಲ್ತಿದ್ದೀನಿ. ನಮ್ಮ ದೊಡ್ಡ ಅತ್ತಿಗೆ ಅಂತೂ ಇನ್ನೂ ಹೇಳಬೇಕು ಅಂತಂದರೆ, ನಮ್ಮ ದೊಡ್ಡಣ್ಣ ಹೆಂಡ್ತಿ ಚಿಕನ್ ಸಾರಂತೂ ತುಂಬ ಟೇಸ್ಟಿಯಾಗಿ, ನಾವು ಅದು ಹೆಂಗೆ ಮಾಡಿದರೂ ಕೂಡ ಸರಿ ಬರೋದಿಲ್ಲ, ನನಗೆ ಮಾಡೋದಕ್ಕೆ ಇದಾಗೋದು ಚೆನ್ನಾಗಿ ಬರೋದಿಲ್ಲ. ಅಷ್ಟು ಸ್ಮೂತಾಗಿ, ಸ್ಪೈಸಿಯಾಗಿ, ಸ್ಪಾಂಜಿಯಸ್ಸಾಗಿ ತುಂಬ ಚೆನ್ನಾಗೇ ಮಾಡ್ತಾರೆ ಚಿಕನ್ ಸಾರು. ಗ್ರೇವಿ ಎಲ್ಲ ಗ್ರೀನ್ ಕಲರಲ್ಲಿರುತ್ತೆ, ಎಷ್ಟು ಟೇಸ್ಟ್ ಇರುತ್ತೆ ಅಂತಂದರೆ ಹೋಟ್ಲು ಸ್ಟೈಲಲ್ಲಿ ಮಾಡ್ತಾರೆ. ನಾನು ಆ ರೀತಿ ಟ್ರೈ ಮಾಡಿದ್ರೆ ಕೆಲವೊಂದು ಸಲ ಬರೋಲ್ಲ, ಕೆಲವೊಂದು ಸಲ ಕಷ್ಟಪಟ್ಟು ಮಾಡಿದಾಗ ಬರುತ್ತೆ. ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ನಮ್ಮ ಅತ್ತಿಗೆ ಮಾಡಿದಾಗ ಯಾವಾಗಾದರೂ ಒಂದು ಟೈಮ್ ಸಿಕ್ಕಾಗ, ಚಾನ್ಸ್ ಸಿಕ್ಕಾಗ. ಇವನು ನಮ್ಮ ಅಣ್ಣನ ನಡು ಮಗ, ಎರಡನೇ ಮಗ. ಅವನಂತೂ ನಾನು ವೀಡಿಯೋ ಮಾಡ್ತೀನಿ ಅಂದರೆ ಓಡೋಗ್ಬಿಡೋ.
ನಮ್ಮ ಅಮ್ಮ ತುಂಟಾಟ ನೋಡ್ರಿ ಫ್ರೆಂಡ್ಸ್, ತುಂಟ ಅಂದ್ರೆ ತುಂಟ ನಮ್ಮ ಅಮ್ಮು.
ನಮ್ಮ ಅಮ್ಮ ನೋಡ್ರಿ ತುಂಟಾಟ ಆಡ್ತಾಯಿದ್ದಾನೆ,
ನಮ್ಮ ಚಿಕ್ಕಣ್ಣನ ಮಗ ತುಂಟ ಅದೇ ತುಂಟ. ಅವ್ರು ಆಡೋದನ್ನ ಒಂದು ವೀಡಿಯೋ ಮಾಡಾಕ್ಬೇಕು, ಅಷ್ಟು ತುಂಟಾಟ ಮಾಡ್ತಾನೆ. ಎಂಟರ್ಟೈನ್ಮೆಂಟ್. ಇದು ಬೇಡ, ಇದು ಬೇಡ, ಇದು ಬೇಡ.
ಓಡ್ಬಿಟ್ಟ ಅವನು.
ಮೂವಿ ಹಾಕು.
ಬನ್ನಿ, ಪ್ರಸಾದ ಕೊಟ್ಟಿರಲಿಲ್ಲ, ಹೊರಗಡೆ ಹೋಗಿದ್ದ, ಪ್ರಸಾದ ಕೊಡ್ತಾ ಇದ್ದಾಳೆ ನನ್ನ ಮಗಳು ದೊಡ್ಡನಿಗೆ.
ಬೇಕಾ?
ನಮ್ಮ ಅಣ್ಣನ ಮಗ, ದೊಡ್ಡ ಮಗ ಫ್ರೆಂಡ್ಸ್ ಇವನು. ಹಾಯ್, ಏನು ಮಾಡ್ತಿದ್ಯಾ ಗುಂಡ?
ಏನು ಓದ್ತಾ ಇರೋದು ನೀನು ಹೇಳು?
ನಾನೀಗ ಇಂಜಿನಿಯರಿಂಗ್ ಮಾಡ್ತೀನಿ, CS.
ಎಲ್ಲೋಗಿದ್ದೆ ನೆನ್ನೆ ಮನೆಯಲ್ಲ ಬಂದಾಗ?
ನೆನ್ನೆ ಮನೇಲೇ ಇದ್ನಲ್ಲ.
ಹಾಂ, ತಿನ್ಸು ತಿನ್ಸು, ಬಟ್ಟಿಡು.
ಅವಳು ಚಾಮುಂಡಿ ಬೆಟ್ಟಕ್ಕೆ ಹೋಗಿದ್ದು, ಬಟ್ಟಿಡ್ತಾ ಇದ್ದಾಳೆ. ನಮ್ಮ ದೊಡ್ಡಣ್ಣ ಮನೆಗೆ ಅದು ಲಾಡು ತಂದಿದ್ವಿ, ಲಾಡು ಕೊಟ್ಲು. ನೀನು ಮಾತಾಡ್ತೀಯಾ? ಆಮೇಲೆ ಬಟ್ಟೆ ಇಟ್ಲು.
ಅಮ್ಮಗೂ ಇಟ್ಟಿದ್ದಾಳೆ. ಮಾತಾಡು. ಹಲೋ ಅಲ್ಲಿಗೆ ಹೇಳು. ಅತ್ತೆಗೆ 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 ಲೈಕ್ ಕೊಡಿ,
ಅತ್ತದೆ. ಲೈಕಿ ಕೊಡಿ, ಚಪ್ಪಿ ಕೊಡ್ರಿ,
ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ನೋಡಿ, ಸಪೋರ್ಟ್ ಮಾಡಿ
ಊರು ನೋಡಿ, ಚಪಾತಿ ಮಾಡಿ, ಪ್ಲೀಸ್ ಎಲ್ಲರೂ ಜಾಸ್ತಿ ಮಾಡಿ.
ಎಲ್ಲರೂ. ಅರಸಿ ಆರೈಸಿ.
ಹಾಂ, ಜಾಡ. ನಮ್ಮ ಅಣ್ಣನ ಮಗ ಚಿಕ್ಕವನು ಏನು ಹೇಳ್ತಿದ್ದಾನೆ ಅಂದರೆ, ನಮ್ಮ ಅತ್ತೆಗೆ ಲೈಕ್ ಕೊಡಿ, ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇದ್ದಾನೆ ಫ್ರೆಂಡ್ಸ್. ಸಪೋರ್ಟ್ ಮಾಡಿ, ಅರಸಿ ಆರೈಸಿ ಅಂತ ಹೇಳ್ತಾ ಇದ್ದಾನೆ. ನೋಡಿ ನೋಡಿ ಹೆಂಗಾಡ್ತಾ ಇದ್ದಾನೆ. ತುಂಟ ಅವನು, ತುಂಟ. ಅಮ್ಮ ಬಾಯೋ ಗೌತಮ, ನೀನು ಹಿಡಿಯಲ್ಲ ಬಾ.
ಅಲ್ಲ, ಎರಡನೇನು ನಮ್ಮ ಅಣ್ಣನ ಮಗ ಎರಡನೇನು ಎದ್ಕೊಂಡು ನೋಡೋಗ್ತಿದ್ದಾನೆ, ವಿಡಿಯೋ ಮಾಡ್ತಾಳೆ ಅತ್ತೆ ಅಂತ. ಅಮ್ಮ ಮಾತಾಡು, ಲೈಕ್ ಮಾಡಿ, ಶೇರ್ ಮಾಡಿ, ಏನು ಲೈಕ್ ಮಾಡಿ, ಲೈಕ್ ಮಾಡಿ,
ಲೈಕ್ ಮಾಡಿ, ಚಪ್ಪಿ ಕೈ
ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ,
ಮಾಡಿ, ಕಮೆಂಟ್ ಮಾಡಿ, ಚಪ್ಪಿ ಮಾಡಿ,
ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ,
ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಏನೇನು ಬೇಕು ಹೇಳು? ಮೈಕ್ ಕೊಡ. ಓರಿಯೋ ಬಿಸ್ಕೆಟು, ಆಮೇಲೆ ಆಮೇಲೆ ಏನು ತರಬೇಕು? ಆಮೇಲೆ ಏನು ತರಲಿ ಹೇಳು?
ತಾಕುಟ್ಟು.
ಚಾಕ್ಲೇಟು. ಜೋರಾಗಿ ಹೇಳು.
ತಾಕುಟ್ಟು.
ಬಾ ಇಲ್ಲಿ, ಇಲ್ಲಿ ಬಾ. ಏನೇನು ಬೇಕು ಹೇಳು?
ತಾಕುಟ್ಟು ಬೇಕು ನೋಡು.
ಚಾಕ್ಲೇಟು ಬೇಕು, ಆಮೇಲೆ
ಮೊನ್ನೆ ಚಿಪ್ಸಿ ಬೇಕು.
ಚಿಪ್ಸು ಬೇಕು, ಆಮೇಲೆ
ಆಪಿ ಬಾಟೆ ಬೇಕು. ಆಪಿ ಬಾಟೆ ಬೇಕು.
ಆಪಿ ಆಪಿ ಅಂದರೆ ಯಾವುದು?
ಹ್ಞೂ, ಆಪಿ ಬಾಟೆ.
ಹ್ಯಾಪಿ ಬರ್ತಡೇ. ಎಲ್ಲಿ ಎಲ್ಲಿ ಹ್ಯಾಪಿ ಬರ್ತಡೇ.
ಆಪಿ ಬಾಟೆ, ಆಪಿ ಬಾಟೆ.
ಓಕೆ ಫ್ರೆಂಡ್ಸ್, ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋಕ್ಕೆ, ಸಬ್ಸ್ಕ್ರೈಬ್ ಆಗೋದನ್ನು ದಯವಿಟ್ಟು ಮರಿಬೇಡಿ ಅಂತ ಹೇಳ್ತಾ ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ.
ಓರಿಯೋ, ಆಮೇಲೆ ಜ್ಯೂಸು, ಹ್ಯಾಪಿ ಬರ್ತ್ಡೇ ಕೇಕು ತರಲಾ ನೆಕ್ಸ್ಟ್ ಬರುವಾಗ?
ಮತ್ತೆ ನೆಕ್ಸ್ಟ್ ವ್ಲಾಗ್ನೊಂದಿಗೆ ಸಿಗ್ತೀನಿ ಅಂತ ಹೇಳ್ತಾ
ಅಷ್ಟು ತರಲಾ?
ಹ್ಞೂ.
ಓಕೆ, ಬಾಯ್.
ಆಯಿತು.